ಈ ಬಾರಿ ನವರಾತ್ರಿಯು ಹನ್ನೊಂದು ದಿನ ಏಕೆ ಬಂದಿದೆ? ನವರಾತ್ರಿ ಸಮಯದಲ್ಲಿ ಯಾವ ನಿಯಮಗಳನ್ನು ಪಾಲಿಸಬೇಕು? ನವರಾತ್ರಿ ಆರಂಭ ಹಾಗೂ ಕೊನೆಯ ದಿನಾಂಕ ಯಾವುದು? ಯಾವ ದಿನ ಯಾವ ರೂಪದಲ್ಲಿ ಅಥವಾ ಅಲಂಕಾರದಲ್ಲಿ ದುರ್ಗಾದೇವಿಯನ್ನು ಪೂಜಿಸಬೇಕು? ನವರಾತ್ರಿ ಬಗೆಗಿನ ಹಲವು ಸಂದೇಹಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ತಿಳಿಯೋಣ. ಸೆಪ್ಟೆಂಬರ್ ಇಪ್ಪತ್ತೊಂದು ಮಹಾಲಯ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ಕಳೆದ ಮರುದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರದಿಂದ ನವರಾತ್ರಿಯು ಆರಂಭವಾಗುತ್ತದೆ. ಪ್ರತಿ ಪ್ರತಿಬಾರಿ ಹತ್ತು ದಿನಗಳ ಕಾಲ ಬರುವ ನವರಾತ್ರಿಯು ಈ ಬಾರಿ ಹನ್ನೊಂದು ದಿನ ಬಂದಿದೆ. ನವರಾತ್ರಿಯನ್ನು ಸಹಜವಾಗಿ ವಿಜಯದಶಮಿ ದಿನವೂ ಸೇರಿ ಹತ್ತು ದಿನ ಆಚರಿಸಲಾಗುತ್ತದೆ. ಆದರೆ ಈ ವರ್ಷ ಮಾತ್ರ ಹನ್ನೊಂದು ದಿನಗಳ ಕಾಲ ನವರಾತ್ರಿಯು ಇರುತ್ತದೆ. ನಮ್ಮ ಪುರಾಣಗಳ ಪ್ರಕಾರ ಮಹಿಷಾಸುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿ ಮಹಿಷಾಸುರ ಮರ್ದಿನಿಯಾಗಿ ದುಷ್ಟ ಶಕ್ತಿಗಳ ಮೇಲೆ ವಿಜಯವನ್ನು ಸಾಧಿಸುವ ದಿನವೇ ವಿಜಯದಶಮಿ. ಕೆಲವರು ನವರಾತ್ರಿಯನ್ನು ಕಳಸ ಪ್ರತಿಷ್ಠಾಪನೆ ಮಾಡಿ ಒಂಬತ್ತು ದಿನಗಳ ಕಾಲ ದುರ್ಗಾದೇವಿಯನ್ನು ವಿಶೇಷವಾಗಿ ಪೂಜಿಸುತ್ತಾರೆ. ಇನ್ನು ಕೆಲವರು ಕಳಸ ಇಡುವ ಪದ್ಧತಿ ಇಲ್ಲವೆಂದರೆ ದುರ್ಗಾ ಮಾತೆಯ ಫೋಟೋ ಅಥವಾ ವಿಗ್ರಹ ಇಟ್ಟು ನವರಾತ್ರಿ ಪೂಜೆ ಮಾಡಿ ದುರ್ಗಾದೇವಿಯನ್ನು ಸ್ಮರಿಸುತ್ತಾರೆ. ನವರಾತ್ರಿಯ ಮೊದಲ ಮೂರು ದಿನ ಮಹಾಕಾಳಿ ಆರಾಧನೆ, ನಂತರದ ಮೂರು ದಿನ ಮಹಾಲಕ್ಷ್ಮಿ, ಕೊನೆಯ ಮೂರು ದಿನ ಸರಸ್ವತಿ ಪೂಜೆ ಮಾಡಿ ದುರ್ಗಾದೇವಿಯನ್ನು ಸ್ಮರಿಸಬೇಕು. ನವರಾತ್ರಿಯನ್ನು ಕಟ್ಟುನಿಟ್ಟಾಗಿ ಆಚರಣೆ ಮಾಡುವವರು ಉಪವಾಸವಿದ್ದು ದುರ್ಗಾದೇವಿ ಪೂಜೆ ಮಾಡುತ್ತಾರೆ. ಬೆಳಿಗ್ಗೆ ಮಧ್ಯಾಹ್ನ ಉಪವಾಸವಿದ್ದು ರಾತ್ರಿ ಸಮಯ ಊಟ ಮಾಡಬಹುದು. ನವರಾತ್ರಿ ಸಮಯದಲ್ಲಿ ಗ್ರಾಮ ದೇವತೆಯ ಆಲಯಗಳಲ್ಲಿ, ದುರ್ಗಾದೇವಿಗೆ ಸಂಬಂಧಿಸಿದ ದೇಗುಲಗಳಲ್ಲಿ, ಚಾಮುಂಡೇಶ್ವರಿ ದೇಗುಲಗಳಲ್ಲಿ ಒಂದೊಂದು ದಿನವೂ ಒಂದೊಂದು ಅಲಂಕಾರ ಮಾಡಿರುತ್ತಾರೆ. ಈ ನವರಾತ್ರಿ ಸಮಯದಲ್ಲಿ ಒಂಬತ್ತು ದಿನವೂ ಕೂಡ ದೇವಿಯ ಒಂಬತ್ತು ಅವತಾರಗಳನ್ನು ತಪ್ಪದೇ ದರ್ಶನ ಮಾಡಿ. ನವರಾತ್ರಿಯು ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರ ಆರಂಭವಾಗಿ ಅಕ್ಟೋಬರ್ ಎರಡನೇ ತಾರೀಕು ಗುರುವಾರ ಮುಕ್ತಾಯವಾಗುತ್ತದೆ. ಕೆಳಸವನ್ನು ನವರಾತ್ರಿಯ ಮೊದಲ ದಿನ ಸ್ಥಾಪಿಸಬೇಕು. ಕೆಳಸದಲ್ಲಿ ದೇವತೆಗಳು ಇರುತ್ತಾರೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಅದರೊಳಗೆ ಶುದ್ಧ ಮಣ್ಣಿನ ಪದರಗಳನ್ನು ಹಾಕಿ ಅನ್ನಬ್ರಹ್ಮ ಅನ್ನಪೂರ್ಣೇಶ್ವರಿ ಸಂಕೇತವೆಂದು ಪರಿಗಣಿಸಿ ಏಳು ಬಗೆಯ ಧಾನ್ಯಗಳನ್ನು ಬಿತ್ತಿ ದೂರ್ವೆ, ಅಕ್ಷತೆ, ವಿಳೆದೆಲೆ, ನಾಣ್ಯ, ಮಾವಿನ ಎಲೆ, ತೆಂಗಿನಕಾಯಿ ಇಟ್ಟು ಕಳಸ ಸ್ಥಾಪನೆ ಮಾಡಲಾಗುತ್ತದೆ. ಈ ದಿನ ಕಳಸ ಸ್ಥಾಪಿಸಲು ಶುಭ ಮುಹೂರ್ತ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರ ಬೆಳಗ್ಗೆ ಆರು ಗಂಟೆಯೋ ನಿಮಿಷದಿಂದ ಏಳು ಗಂಟೆ ನಲವತ್ತಾರು ನಿಮಿಷದವರೆಗೆ ಇರುತ್ತದೆ. ಈ ಸಮಯ ಬಿಟ್ಟರೆ ಅಭಿಜಿತ್ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ ಕಳಸ ಸ್ಥಾಪನೆ ಮಾಡಬಹುದು. ಈ ನವರಾತ್ರಿ ಸಮಯದಲ್ಲಿ ತಪ್ಪದೇ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಯಾರ ಮನಸ್ಸಿಗೂ ನೋವನ್ನುಂಟು ಸ್ವರೂಪದಲ್ಲಿಯೇ ಭಾವಿಸಿ ಸತ್ಕರಿಸಬೇಕು. ಮನೆಗೆ ಮುತ್ತೈದೆಯರನ್ನು, ವಿಧವೆಯರನ್ನು, ಚಿಕ್ಕ ಮಕ್ಕಳನ್ನು ದುರ್ಗಾದೇವಿಯ ಸ್ವರೂಪದಲ್ಲಿ ಗೌರವಿಸಬೇಕು. ತಿನ್ನಲು ಬಂದವರಿಗೆ ಪ್ರಸಾದ ನೀರನ್ನು ನೀಡಿ ಸತ್ಕರಿಸಬೇಕು. ನವರಾತ್ರಿಯ ಅಷ್ಟು ದಿನವೂ ಕೂಡ ದೇವಿಯ ಸ್ಮರಣೆಯನ್ನು ನಿರಂತರವಾಗಿ ಮಾಡಬೇಕು. ಒಂಬತ್ತು ದಿನಗಳು ಒಂಬತ್ತು ದೇವಿಯರ ವಿಶೇಷ ಮಂತ್ರ ಸ್ತೋತ್ರಗಳನ್ನು ಕೇಳುತ್ತಾ ಜಪಿಸುತ್ತಾ ದೇವಿ ಆರಾಧನೆಯಲ್ಲಿಯೇ ಇರಬೇಕು. ಇದರಿಂದ ಸಕಲ ಸಂಪತ್ತು, ಜೀವನದಲ್ಲಿ ಎಲ್ಲವನ್ನೂ ಗೆಲ್ಲಲು ಶಕ್ತಿ, ಕಷ್ಟಗಳನ್ನು ಎದುರಿಸುವ ಶಕ್ತಿ, ಹಣ ಆರೋಗ್ಯ, ನೆಮ್ಮದಿಯ ಜೀವನ ಲಭಿಸುತ್ತದೆ. ನವರಾತ್ರಿಯ ಮೊದಲ ದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡು ರಂದು ಕಲಸ ಸ್ಥಾಪನೆ ಮಾಡಬೇಕು. ದುರ್ಗೆಯ ಶೈಲಪುತ್ರಿ ಅವತಾರಕ್ಕೆ ಪೂಜೆ ಮಾಡಬೇಕು. ನವರಾತ್ರಿಯ ಎರಡನೇ ದಿನ ಸೆಪ್ಟೆಂಬರ್ ಇಪ್ಪತ್ಮೂರು ಮಂಗಳವಾರ ದುರ್ಗಾದೇವಿಯ ಬ್ರಹ್ಮಚಾರಿಣಿ ಅವತಾರಕ್ಕೆ ಪೂಜೆ ಮಾಡಬೇಕು. ನವರಾತ್ರಿಯ ಮೂರನೇ ದಿನ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಬುಧವಾರ ದುರ್ಗಾದೇವಿಯನ್ನು ಚಂದ್ರಘಂಟ ದೇವಿಯ ರೂಪದಲ್ಲಿ ಪೂಜಿಸಬೇಕು. ನವರಾತ್ರಿಯ ನಾಲ್ಕನೇ ದಿನ ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರ ಮತ್ತೆ ಚಂದ್ರಘಂಟದೇವಿಯನ್ನೇ ಪೂಜಿಸಬೇಕು. ನವರಾತ್ರಿಯ ಐದನೇ ದಿನ ಸೆಪ್ಟೆಂಬರ್ ಇಪ್ಪತ್ತಾರು ಶನಿವಾರ ದುರ್ಗೆಯನ್ನ ಕುಷ್ಮಾಂಡ ದೇವಿಯ ರೂಪದಲ್ಲಿ ಪೂಜಿಸಬೇಕು. ನವರಾತ್ರಿಯ ಆರನೇ ದಿನ ಸೆಪ್ಟೆಂಬರ್ ಭಾನುವಾರದ ದಿನ ದುರ್ಗೆಯನ್ನು ಕಾತ್ಯಾಯಿನಿ ದೇವಿಯ ರೂಪದಲ್ಲಿ ಪೂಜಿಸಬೇಕು. ನವರಾತ್ರಿಯ ಏಳನೇ ದಿನ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸೋಮವಾರ ದುರ್ಗೆಯನ್ನು ಕಾಳರಾತ್ರಿ ರೂಪದಲ್ಲಿ ಪೂಜಿಸಬೇಕು. ನವರಾತ್ರಿಯ ಎಂಟನೇ ದಿನ ಸೆಪ್ಟೆಂಬರ್ ಮೂವತ್ತು ಮಂಗಳವಾರದಂದು ದುರ್ಗೆಯನ್ನು ತಾಯಿ ಮಹಾಗೌರಿಯ ರೂಪದಲ್ಲಿ ಪೂಜಿಸಬೇಕು. ನವರಾತ್ರಿಯ ಒಂಬತ್ತನೇ ದಿನ ಸೆಪ್ಟೆಂಬರ್ ಬುಧವಾರ ಸಿದ್ಧಿದಾತ್ರಿಯ ರೂಪದಲ್ಲಿ ದುರ್ಗೆಯನ್ನು ಪೂಜಿಸಬೇಕು. ಇನ್ನು ಅಕ್ಟೋಬರ್ ಎರಡನೇ ತಾರೀಕು ಗುರುವಾರ ವಿಜಯದಶಮಿ ಆಚರಣೆ, ದುರ್ಗಾ ವಿಸರ್ಜನೆ ಹಾಗೂ ದಸರಾ ಹಬ್ಬ ಇರುತ್ತದೆ. ನವರಾತ್ರಿಯನ್ನು ಪಂಚಾಂಗದ ಪ್ರಕಾರ ಮಾಡುವವರು ನಿಮ್ಮ ಕುಟುಂಬದಲ್ಲಿ ಯಾವ ಪಂಚಾಂಗವನ್ನು ಪಾಲಿಸುತ್ತಾರೋ ಅದರಂತೆಯೇ ಈ ಬಾರಿ ನವರಾತ್ರಿಯನ್ನು ಆಚರಿಸಿ. ಕೆಲವು ಕಡೆ ದೃಕ್ ಪಂಚಾಂಗ, ಒಂಟಿಕೊಪ್ಪಲ್ ಪಂಚಾಂಗ ಹೀಗೆ ನಾನಾ ಪಂಚಾಂಗಗಳನ್ನು ಅನುಸರಿಸಲಾಗುತ್ತದೆ. ನೀವು ಪಾಲಿಸುವ ಪಂಚಾಂಗದಲ್ಲಿ ಯಾವ ತಿಥಿ ಎರಡು ದಿನ ಬಂದಿರುತ್ತದೋ ಅದನ್ನು ಗಮನಿಸಿ ಆ ದಿನದ ದುರ್ಗೆಯನ್ನು ಪೂಜಿಸಿ. ನವರಾತ್ರಿಯ ಅಷ್ಟೂ ದಿನವೂ ಕೂಡ ಕ್ಷೌರಕ್ರಿಯೆ ಮಾಡಿಸಬೇಡಿ, ಉಗುರು ಕತ್ತರಿಸಬೇಡಿ, ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸ ಸಹಾರದಿಂದ ದೂರವಿರಬೇಕು.